Bajaj company Discovery bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ನಿಮ್ಗೆ ಆ ಥರದ ಮಾಡಲ, ರೇಟ, ಲೊಕೇಶನ, ಎಷ್ಟನೇ ಓನರ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ನಾ ತಿಳಿಸ್ಕೊಡಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರೀತಮ್ ಟ್ಯಾಕ್ಟರ್, ಸಾರಿ, K23 tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಅಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಿಮಗೆ ನಾವು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗೆ ನಮ್ಮ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು Bajaj company Discovery bike second hand ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಎರಡನೇ ಓನರ್ ಬೈಕ. ಲೊಕೇಶನ ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು, ಗಿರಿಸಾಗರದಾಗ ಈ ಬೈಕ್ ನಿಮಗೆ ನೋಡಕ್ಕೆ ಸಿಗ್ತೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ಬೈಕ್ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗ್ರಿ, ನೋಡಿರಿ, ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಇದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರ, ಬೈಕ್ ಮಾತ್ರ ಮಸ್ತ್ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಕಡಿಮೆ ರೇಟ್ನ್ಯಾಗ ಐತಿ. ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಏನಿದ್ರ ಧಾರಣೆ ಯಾರಪ್ಪ ಅಂದ್ರೆ ಬಜಾಜ್ ಕಂಪ್ನಿ ಡಿಸ್ಕವರಿ ಬೈಕ್ ಐತಿ. 2012 ಮಾಡಲ್ ಐತಿ. ಎರಡನೇ ಓನರ್ ಬೈಕ. ಏನು ತೊಗೊಳೋರು ನೀವು ಮೂರನೇ ಓನರ. ಲೊಕೇಶನ ಗಿರ್ಸಾಗರ. ಬರೀ ಗೆಳೆಯರ, 28,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಜ್ನ್ಯಾಗ. ಇಷ್ಟ ಆದ್ರೆ ಖರೀದಿ ಮಾಡ್ಕೊಳ್ರಿ. ನಮ್ಮ ಡಿಸ್ಕವರಿ ಬೈಕ್ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.